ರೀ, ಏನ್ರಿ? ಈ ಹರೆಗಿಂದ ಏನು ತಿಂದಿಲ್ಲ ಕುಡ್ದಿಲ್ಲ, ಏನಾಗೈತ್ರಿ? ಈ ಮತ್ತೆ ಹಂಗ್ಯಾಕೆ ಸಪ್ಪು ಕುಂತೀರಿ, ಏನಾಗೈತ್ರಿ? ಚಾರ ಮಾಡ್ಕೊಡ್ಲೇನ ಒಂದಿಟ್ಟ?
ಬ್ಯಾಡ ಬಿಡುವೆ, ನನಗೇನು ಬ್ಯಾಡ. ನನಗೆ ಯಾಕೋ ಮನಸ್ಸಿಲ್ಲ, ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ, ಒಂದು ಯಾಕೋ ಒಂಥರ ಆಗತೈತಿ. ನಾ ಹೋಗಿ ಮಲ್ಕೋತೇನೆ. ನಂಗೆ ಯಾಕೋ ಮನ್ಸಿಗೆ ಸಮಾಧಾನ ಆಗ್ವತ್, ಯಾಕೋ ಒಂಥರ ಆಗತೈತಿ ನನಗೆ. ಒಂದು ಸ್ವಲ್ಪ ಮಾತಾಡ್ಸ್ಬೇಡ ನನ್ನ, ಗಪ್ಪಿರು.
ಐ ನಿನ್ನ ಮೂದೇವಿ, ನಿನಗೇನಾಗೈತೆ? ಹಂಗ್ಯಾಕೆ ಮಾಡತ್ತಿ ಹರ್ಯಾಗ ಎದ್ದಾಗಿಂದ? ಅವ್ರ ಅಕಡ್ಸಿ ಹೋಗ್ಯಾರ ಹೋಗ್ಯಾರ, ನೀ ಹೊರ ಕಡ್ಸಿಂದ ಎಬ್ಬಿಸ್ಬಿಟ್ಟಿ ನೋಡಿ ಹಂಗೆ ಎಲ್ಲ.
ನನಗೆ ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ, ಯಾಕೋ ಕಿರಿಕಿರಿ ಆಗತೈತಿ. ಒಂದಿಟ್ಟು ಗಪ್ಪಿರ್ನಿ, ನಾ ಒಂದು 2 ತಾಸು ಮಕ್ಕೊಂಡು ಹೇಳ್ತೀನಿ, ಆಮ್ಯಾಗ ಏನಾರ ಮಾಡಿಕೊಡುವಂತಿ.
ಇವನು ಹಾಳಾಗಲಿ, ಅಂಥದ್ದೇನಾಗೈತೆ ನಿನಗೆ? ಹಂಗ್ಯಾಕೆ ಮಾಡತ್ತಿದ್ದಿ? ಯಾರ ಸತ್ತಾರಗತೆ? ಹಾಂ, ಅವ್ರೇನು ದೇಶ ಬಿಟ್ಟು ದೇಶಕ್ಕೆ ಹೋಗಿದಾರು? ಇಲ್ಲೇ ಹೋಗಿದಾರಲ್ಲೋ, ಬರ್ತಾರೆ ಸಂಜೆ, ಇನ್ನು 2 ದಿನಕ್ಕೆ ಬರ್ತಾರೆ. ಹಾಂ, ಏನು ಆ ಕಡೆ ಬಸ್ ಹತ್ತಿರ ಒಂದು 2 ತಾಸು ಈ ಕಡೆ ಬಂದು ಇಳಿತಾರೆ. ಅಂಥ ಪರಿ ಏನು ಯುದ್ಧ ಕಳ್ಸಾರಂಗೆ ಮಾತಾಡ್ತೀಯಲ್ಲ ನಾಯಿ ಅಂತಾನೆ.
ನಾ ಅವ್ರು ಹೋಗ್ಯಾರಂತ ಸಪ್ಪಗಾಗೇನಂತ ನಿನಗೇನಾರ ಹೇಳಿದ ನಾನು? ನನಗೆ ಯಾಕೋ ಮನ್ಸಿಗೆ ಸಮಾಧಾನ ಆಗುತ್ತೆ, ಯಾಕೋ ಕಿರಿಕಿರಿ ಕಿರಿ ಹಾಕಿರಿ ಆದಂಗೆ ಆಗತೈತಿ. ಯಾಕೋ ತಿನ್ಬೇಕು ಉಣ್ಬೇಕು ಅಂತ ಅನಿಸ್ವತ್ ನನಗೆ. ಅದಕ್ಕೆ ಹಂಗೆ ಮಾಡತ್ತೇನಿ. ನೀ ಸುಮ್ಮ ಇದ್ದಿದ್ದು ಇಲ್ಲಾರ್ದೆಲ್ಲ ಅನ್ಕೋಬೇಡ. ಸುಮ್ಮ ಎಟ್ಟದಟ್ ನೋಡ್ಕೊ ಹೋಗ್ದಾಗ. ನಂಗೆ ನಾ ಹೊಲಕ್ಕೂ ಬರೋದಿಲ್ಲ ಇವತ್ತು. ನೀನ ಒಂದಿಟ್ಟು ಹೋಗಿ ಬಂದ್ಬಿಡು ಆ ಕಡೆ ಮುದ್ದು ಕುಡ್ಸು. ನಂಗೆ ಆಗೋದಿಲ್ಲ, ಮಲ್ಕೋತನ. ಯಾಕೋ ಭಾಳ ಒಂಥರ ಆಗತ್ತೆ, ಸಮಾಧಾನ ಆಗೋತ್ತೆ ಯಾಕೋ.
ದವಾಖಾನಿಗಾರ ಹೋಗ್ಬರೋಣ ಬೇಕಾರ?
ಬ್ಯಾಡ, ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ, ಒಂಥರ ಎದಿ ಚುಚ್ಚಿದಂಗೆ ಚುಚ್ಚಿದಂಗೆ ಆಗತೈತಿ.
ಏನಾತ? ಎದ್ದಿ ಚುಚ್ಚಿದಂಗೆ ಆಗತೈತಿ? ದವಾಖಾನಿಗಾರ ಹೋಗ್ಬರೋ ನಡಿಯಲ್ಲ ಮತ್ತೆ.
ಏ ಹೊಗ್ಬೆ, ಅಂತ ಪರಿ ಏನಾಗಿಲ್ಲ. ಅದ ರಾತ್ರಿ ಒಂದಿಟ್ಟು ನಿದ್ದೆ ಆಗಿಲ್ಲ, ಮೊನ್ನೆನೂ ಹೊಲ್ದಾಗ ಕೆಲಸ ಭಾಳ ಆಗಿತ್ತು, ಹಿಂಗಾಗಿ ಎದಿ ಒಂದಿಟ್ಟು ಚುಚ್ಚಿದಂಗೆ ಚುಚ್ಚಿದಂಗೆ ಆಗತೈತಿ. ನಾ ಮಕ್ಕೋತೀನಿ, ತಲೆ ಹೊಡ್ಸಾತೈತಿ, ಮಾತಾಡ್ಸ್ಬೇಡ ನನ್ನ. ಒಂದು 2 ತಾಸು ಮಕ್ಕೊಂಡು ಅದ್ನೆ ಅಂದ್ರೆ ಕಮ್ಮಿ ಆಕತಿ. ನೀ ಹೋಗಿ ದಗದ ನೋಡ್ಕೋ.
ನೋಡಿ ಹೇಳ್ರಿ, ನಾ ಬರೀ ಒದರ್ತಾನಂತ ನನ್ನ ಮ್ಯಾಗ ಹಂಗೆ ಸಿಟ್ಟು ಮಾಡ್ಕೋಬೇಡ್ರಿ. ಏನಾಗೈತಿ ಹೇಳ್ತಾ ಬರ್ರಿ. ನಾನು ಒಬ್ಬಾಕಿ ಇರ್ತೇನೆ ಮನ್ಯಾಗಿಲ್ಲೇ, ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ ನನ್ನ ಜೊತೆ.
ಏ ಇಲ್ಲ ತಗೋ, ಅಂತ ಪರಿ ಏನಿಲ್ಲ. ಗೊತ್ತೈತಲ್ಲ ನಿನ್ನ ಗುಣ ನನಗೆ, ಇಷ್ಟು ವರ್ಷ ಸಂಸಾರ ಮಾಡೇನಿ, ನಿಂದು ಗೊತ್ತಾಗಲ್ಲ ನಂಗೆ? ಗೊತ್ತೈತೆ ತಗೋ, ತಲೆ ಕೆಡ್ಸ್ಕೊಬೇಡ. ಒಂದು ಎರಡು ಮಕ್ಕೋತೀನಿ ನಾನು, ಆಮ್ಯಾಗ ಒಂದಿಟ್ಟು ಎಬ್ಬಿಸಿ ಊಟಕ್ಕೆ ಹಾಕೊಂತೀನಿ ನೀನು.
ಹ್ಞೂ, ಹಂಗೇನಾರ ಆದ್ರೆ ಹೇಳ್ತಾ ಬರ್ರಿ. ಹಾಂ.
ಹ್ಞೂ, ಆತು ತಗೋ, ಮಕ್ಕೋತೇನೆ ತಗೋ ನಾ ಹಂಗಾರೆ.